ಹಾಯ್, ನಮಸ್ಕಾರ. ಇವತ್ತು ಕೊಲ್ಲೂರು ಹಬ್ಬವೇ. ಬೆಳಿಗ್ಗೆ ಹೊಯ್ಕಂದು ಹೇಳಿ ಎಣಿಸ್ಕೊಂಡಿದ್ದೆ, ನಂಗೆ ಪುರ್ಸೊತ್ತ ಇಲ್ಲ, ಬೇರೆ ಎಂಥದೋ ಕೆಲಸ ಇದ್ದಿತ್ತು. ಕಡೆಗೆ ಸಾಯಂಕಾಲ ಮೇಲೆ ಒಂಚೂರು ಹೋಪು ಅಂತ ಹೇಳಿ ಮಧ್ಯಾಹ್ನ ಮೇಲೆ ಹೊರಟೆ. ಕಾಣಿ, ಇಲ್ಲಿ ಕೊಲ್ಲೂರು ಜಾತ್ರೆಗೆ ಬಂದಿದ್ದೆ. ಜನ ಸಾಗರವೇ ಸೇರಿತ್ತಿಲ್ಲಿ. ಇಲ್ಲಿ ಕೊಲ್ಲೂರು ರಥೋತ್ಸವಕ್ಕೆ ಆ ರಥ ಹೋಗುವ ದಾರಿಯಲ್ಲೆಲ್ಲ ಹೂವಿನ ಎಸಳನ್ನು ಚೆಲ್ಲಿದ್ದಾರೆ ನೋಡಿ. ಜನ ನೋಡಿ, ಜನ ಎಷ್ಟು ಜನ ಇದ್ರು ಕಾಣಿ, ಫುಲ್ಲು ಜನ ಇದ್ದರು. ಇನ್ನೇನು ರಥೋತ್ಸವ ಪ್ರಾರಂಭ ಆಗಬೇಕು. ನಾನು ನಾಲ್ಕೂವರೆಗೆ ಬಂದು ಕಾಯ್ತಾ ಇದ್ದೆ. ಒಳಗೆ ಹೋಗಿ ಮೊದಲು ದರ್ಶನ ಎಲ್ಲ ಮಾಡ್ಕೊಂಡು ಬಂದೆ. ಆಮೇಲೆ ಇಲ್ಲಿ ಹೊರಗಡೆ ಹಬ್ಬದ ಗುಡಿಲೆಲ್ಲ ತಿರುಗ್ತಾ ಕಾಣ್ತಾ ಇದ್ದೆ, ಎಷ್ಟೊತ್ತಿಗೆ ರಥೋತ್ಸವ ಆಗುತ್ತೆ ಅಂಥೇಳಿ. ರಥದ ಹಗ್ಗವನ್ನು ಹಿಡ್ಕೊಂಡು ಅದನ್ನು ಎಳಿಲಿಕ್ಕೆ ರೆಡಿಯಾಗಿ ಕಾಯ್ತಾ ಇದ್ದೆ. ಇಲ್ಲೆಲ್ಲ ಜನ ಸ್ತೋಮ. ಹಾಗೆ ಒಂದು ಸಣ್ಣ ವೀಡಿಯೋ ಮಾಡಿ ನಿಮಗೆಲ್ಲ ತೋರಿಸುವ, ನಿಮಗೂ ಕೊಲ್ಲೂರು ಜಾತ್ರೆಯನ್ನು ತೋರಿಸುವ ಅಂಥೇಳಿ ಸಂಕಲ್ಪ ಮಾಡ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೆ. ನೋಡಿ ಕೊಲ್ಲೂರು ರಥ, ನೋಡಿ ನೋಡಿ ಕೊಲ್ಲೂರು ರಥೋತ್ಸವ ಪ್ರಾರಂಭ ಆಯಿತು. ದೇವಿಗೆ ಮನಸಾರೆ ಪ್ರಾರ್ಥಿಸಿಕೊಳ್ಳುತ್ತಾ ಹಾಗೆಯೇ ನಿಮ್ಮ ಕರಗಳನ್ನು ಭಕ್ತಿಯಿಂದ ಜೋಡಿಸಿ. ನೋಡಿ ಕೊಲ್ಲೂರು ರಥ ಹೋಗ್ತಾ ಇರೋದನ್ನು ನೋಡಿ, ಎಷ್ಟು ಜನ ಸಾಗರ ನೋಡಿ, ಭಕ್ತ ಜನ ಸಮೂಹವೇ ಬಂದು ಸೇರಿಕೊಂಡಿದೆ ನೋಡಿ. ನಿಮಗೆ ಬರಲಿಕ್ಕಾಗದಿದ್ದರೂ ಇಲ್ಲೇ ದರ್ಶನ ಮಾಡಿಕೊಳ್ಳಿ, ಕೊಲ್ಲೂರು ರಥೋತ್ಸವವನ್ನು ಇಲ್ಲೇ ದರ್ಶನ ಮಾಡಿಕೊಳ್ಳಿ. ನಮ್ಮಲ್ಲಿ ತಟ್ಟಿರಾಯಿ ಇರುತ್ತಲೆ, ಹಾಗೆ ಇಲ್ಲಿ ಯಕ್ಷಗಾನದ ಬೇರೆ ಬೇರೆ ವೇಷ ಹಾಕೊಂಡು ಹಬ್ಬನ್ನು ಗಡ್ಜು ಮಾಡೋಕೆ ಬಂದಿರ್ತಾರೆ. ಹಾಗೆ ಇಲ್ಲಿ ಕಾಣಿ, ಇಲ್ಲಿ ಆಂಜನೇಯ ದೇವರು. ಆಯ್ತು, ಹಬ್ಬ ಎಲ್ಲ ಮುಗಿಸಿ ಮನೆಗೆ ಹೊರಟೆ.